Hi friends, C I S ಎಫ್ನಲ್ಲಿ tradesman vacancy ಅಂತೇಳಿ ಎರಡು ಸಾವಿರದ ಇಪ್ಪತ್ತೈದರ ಕಾಲ್ಫಾರ್ ಮಾಡಿದಾರೆ. ಅದ್ರಾಗ ಹನ್ನೊಂದು ನೂರ ಅರವತ್ತೊಂದು ಹುದ್ದೆಗಳದಾವು. ಟೆಂತ್ ಪಾಸ್ ಆದವ್ರಿಂದ ಅರ್ಜಿ ಸಲ್ಲಿಸ್ಬೋದು. ಇದ್ರಾಗ ಇನ್ನೂ ಏನೇನು ಸಂಪೂರ್ಣವಾಗಿ ಮಾಹಿತಿ ನೀವು ತಿಳಿದುಕೊಳ್ಬೇಕನ್ನೋ ಆಸೆ ಇತ್ತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದ್ರೆ ನೋಡೋಣ ಬರ್ರಿ. ಮ ಪುರುಷರಿಗೆ ಬಂದ್ಬಿಟ್ಟು ಒಂಬತ್ತು ನೂರ ನಲವತ್ತೈದು ಪೋಸ್ಟ್ ಅದಾವು. ಅದು ಮಹಿಳೆಯರಿಗೆ ಬಂದ್ಬಿಟ್ಟು ನೂರ ಮೂರು ಪೋಸ್ಟ್ಗಳದಾವು. ಟೆಂತ್ ಪಾಸ್ ಆದ್ರೆ ಸಾಕು. ಎರಡು ಸಾವಿರ ಇಪ್ಪತ್ತೆರಡರಾಗನ ಏಳ್ನೂರ ಹತ್ತು ಹುದ್ದೆಗಳನ್ನ ಕರೆದಿದ್ರು ಅವ್ರು. ಎರಡು ವರ್ಷ ಬಿಟ್ಟು ಹನ್ನೊಂದು ನೂರ ಅರವತ್ತೊಂದು ಹುದ್ದೆಗಳನ್ನ ಈಗ ಕರೆದಿದಾರು. ಅದೇ ರೀತಿ ಇದ್ರಾಗ ಕುಕ್ ಅಂತೇಳಿ ಸಪ್ರೇಟಾಗಿ, ಹೊಳ್ಳಿ ಬಾರ್ಬರ, ವಾಷರ್ಮ್ಯಾನ, ಸ್ವೀಪರ, ಕೊಬ್ಲರ, ಪೇಂಟರ ಅಂತೇಳಿ ವಿಭಾಗ ಒಳಗೆ ಅವ್ರು ಡಿವೈಡ್ ಮಾಡಿ ಹುದ್ದೆಗಳ್ನ ಕರೆದಿದಾರು. ಅದೇ ರೀತಿ ನಿಮ್ಗೆ ಅರ್ಜಿ ಸಲ್ಲಿಸೋ ದಿನಾಂಕ ಬಂದ್ಬಿಟ್ಟು ಮಾರ್ಚ್ ಐದರಿಂದ ಯಾ ಮಾರ್ಚ್ ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಏಪ್ರಿಲ್ ಮೂರು ಎರಡು ಸಾವಿರ ಇಪ್ಪತ್ತೈದರವರೆಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಅದೇ ರೀತಿ ಮತ್ತು ಇವ್ರು ನಿಮ್ಗೆ ಫಿಸಿಕಲ್ ಯಾವ ರೀತಿ ಇರ್ತೈತೆ ಅಂತಂದ್ರೆ ಹದಿನಾರು ನೂರು ಮೀಟ್ರ್ ರನ್ನಿಂಗ್ ಇರ್ತೈತಿ ಪುರುಷರಿಗೆ. ಅದು ಆರೂವರೆ ನಿಮಿಷನ್ಯಾಗ, ಅಂದ್ರೆ ಆರು ನಿಮಿಷ ಮೂವತ್ತು ಸೆಕೆಂಡ್ದಾಗ ನೀವು ಹೊಡಿಬೇಕು. ಅದು ಮಹಿಳೆಯರಿಗೆ ಬಂದುಬಿಟ್ರೆ ಎಂಟುನೂರು ಮೀಟ್ರ್ ಇರ್ತೈತಿ, ನಾಲ್ಕು ನಿಮಿಷದಾಗ ಹೊಡಿಬೇಕಾಕೈತಿ. ಅದು chest eighty to eighty five, ಎಂಬತ್ತು ನಾರ್ಮಲ್ ಚೆಸ್ಟ, ಎಂಬತ್ತೈದು ಇದನ್ನ ಇದು ಮಾಡಿದ ಬರಬೇಕು. ಅದೇ ರೀತಿ ಹೈಟ್ ಬಂದುಬಿಟ್ಟು ಪುರುಷರಿಗೆ ಹೈಟ್ ಬಂದುಬಿಟ್ಟು ನೂರ ಎಪ್ಪತ್ತು ಸೆಂಟಿಮೀಟ್ರ ಈ ಸಲ ಹೋದ ಸರಿ ಎರಡು ಸಾವಿರ ಇಪ್ಪತ್ತೆರಡರಾಗಿತ್ತು. ಬಟ್ ಈ ಸರಿ ನಮಗನಿಸಿದ ಮಟ್ಟಿಗೆ ನೂರ ಅರವತ್ತೈದು ಆಗ್ಬೋದು ಅಂತ ಅನ್ಕೊಂಡು. ಅದು ಮಹಿಳೆಯರಿಗೆ ಹೈಟ್ ಬಂದುಬಿಟ್ಟು ಒಂದುನೂರ ಐವತ್ತೇಳು ಸೆಂಟಿಮೀಟ್ರ್ ಐತಿ. ಅದೇ ರೀತಿ ಈ ಸರಿ ಮಹಿಳೆಯರಿಗೆ ಹೈಟ ಒನ್ ಫಿಫ್ಟಿ ಫೈವ್ ಆಗ್ಬೋದು ಅಂತ ಅನ್ಕೊಂಡು. ಹೊಳ್ಳಿ ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತ್ಮೂರು ವಯಸ್ಸು ಮಟ್ಟ ಇದ್ದವ್ರಿಗೆಲ್ಲರಿಗೂ ಅರ್ಜಿ ಹಾಕಕ್ಕೆ ನಡೀತೈತಿ. ಏಜ್ ಸಡಿಲಿಕೆ ಬಂದ್ಬಿಟ್ಟು ಒ ಬಿ ಸಿ ಅವ್ರಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅವ್ರಿಗೆ ಐದು ವರ್ಷ ಇರ್ತೈತಿ. ಹೊಳ್ಳಿ ಎಕ್ಸಾಮ್ ಪ್ಯಾಟರ್ನ್ ಬಂದ್ಬಿಟ್ಟು ಜಿ ಕೆ ಇಪ್ಪತ್ತೈದು, ರೀಸನಿಂಗ್ ಇಪ್ಪತ್ತೈದು, ಮ್ಯಾಥ್ಸ್ ಇಪ್ಪತ್ತೈದು, ಹಂಗೆ ಇಂಗ್ಲೀಷ್ ಅಥವಾ ಹಿಂದಿ ಗ್ರಾಮರ್ ಇಪ್ಪತ್ತೈದು. Same S S C G D ಯಾವ ಥರ ಇರ್ತೈತಿಲ್ಲ ಅದೇ ಎಕ್ಸಾಮ್ ಪ್ಯಾಟರ್ನ್ ಒಳಗೆ ಐತಿ. ವಿದ್ಯಾರ್ಥಿಗಳಿಗೆ ಏನು ಪ್ಲಸ್ಪ ಅಂದ್ರೆ ನೆಗೆಟಿವ್ ಇರೋದಿಲ್ಲ ಇದಕ್ಕೆ. ಈ ಎಕ್ಸಾಮ್ದಾಗ ನೆಗೆಟಿವ್ ಇರೋಂಗಿಲ್ಲ. ಹೊಳ್ಳಿ ನಿಮಗೆ ಇದು ಅಪ್ಲಿಕೇಶನ್ ಮುಂದಿನ ತಿಂಗಳು ಸ್ಟಾರ್ಟ್ ಆಕೈತಿ. ಆ ನಂತರ ನಿಮ್ಗೆ ಯಾವ ಥರ ಅರ್ಜಿ ಹಾಕ್ಬೇಕಂತ ಹೇಳ್ಕೊಡ್ತೀನಿ. ಇದೇ ಥರ ನಿಮಗೆ ಹೆಚ್ಚಿನ ಮಾಹಿತಿ ಏನಾರು ಬೇಕಾತಂದ್ರೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು ಫ್ರೆಂಡ್ಸ್.